ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಮನುಷ್ಯನಲ್ಲಿ ಹಲವಾರು ಆಸೆ ಆಮಿಷಗಳಿರ್ತವೆ. ಒಬ್ಬನಿಗೆ ಹಣದ ಆಸೆ ಇರುತ್ತೆ, ಇನ್ನೊಬ್ಬನಿಗೆ ಲಕ್ಸುರಿನೆಸ್ನ ಆಸೆ ಇರುತ್ತೆ, ಇನ್ನೊಬ್ಬನಿಗೆ ದೇಶ ತಿರುಗುವಂತಹ ಆಸೆ ಇರುತ್ತೆ, ಜಾಲಿ ಮೂಡಲ್ಲಿರುವಂತಹ ಆಸೆ ಇರುತ್ತೆ, ಇನ್ನೊಬ್ಬನಿಗೆ ಸಾಧನೆ ಮಾಡಬೇಕು ಅನ್ನೋ ಆಸೆ ಆಸೆ ಇರುತ್ತೆ. ಹೀಗೆ ಹಲವಾರು ಜನ ಹಲವಾರು ದಿನನಿತ್ಯ ಆಸೆಗಳಿಂದನೇ ಕೂಡ ನಾವು ಬದುಕ್ತಾ ಹೋಗ್ತೀವಿ. ಆದರೆ ಕೆಲವೊಂದು ಸರಿ ಆಸೆಗಳು ಯಾವ ಥರ ಇದೆ ಮತ್ತು ಅದಕ್ಕೆ ನಾವು ಯಾವ ಥರ ಕೆಲಸ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಆ ಆಸೆ ಸರಿನಾ ತಪ್ಪಾ ಅನ್ನೋದು ಕೂಡ ನಿರ್ಧಾರ ಆಗ್ತಾ ಹೋಗುತ್ತೆ. ಮನುಷ್ಯ ಇವತ್ತಿನ ದಿನ ಹೆಚ್ಚಾನ್ ಹೆಚ್ಚು ತಾನು ಬಯಸ್ತಾ ಇರುವಂತಹ ಆಸೆ ಮನ್ನಣೆ ದಾಹ. ಈ ಮನ್ನಣೆ ಅನ್ನೋದು ಎಲ್ರಿಗೂ ಕೂಡ ಬೇಕಾಗಿದೆ ಇವತ್ತು. ಆದರೆ ಅದಕ್ಕೋಸ್ಕರ ಕೆಲಸ ಮಾಡುವಂತಹ ಮನಸ್ಥಿತಿ ನಮ್ಮ ಯಾರಲ್ಲೂ ಇಲ್ಲ. ಅಂದರೆ ಈ ಅವತ್ತಿನ ಕಾಲದಲ್ಲಿ, ಈಗ ಹಿಂದಿನ ಜನ್ರೇಷನ್ನ ನಾವು ನೋಡ್ತಾ ಹೋದರೆ ತುಂಬ ಸರಳ ವ್ಯಕ್ತಿಗಳಿದ್ದರು, ಇವತ್ತು ಕೂಡ ನಮ್ಮ ಜೊತೆ ಇದ್ದಾರೆ. ಅವರೆಲ್ಲ ಎಷ್ಟೋ ಕೆಲಸಗಳನ್ನು ಮಾಡಿದ್ದಾರೆ, ಸಮಾಜದ ಮುಖ್ಯ ಭೂಮಿಕೆಯಲ್ಲಿ ತುಂಬ ಪಾಸಿಟಿವ್ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡಿದ್ದಾರೆ. ಅವ್ರನ್ನ ಅವ್ರ ಲೈಫೇ ಒಂದು ಇನ್ಸ್ಪೈರಿಂಗ್ ಆಗಿದೆ. ಸೊ ಈ ಥರದ ಕೆಲಸಗಳನ್ನು ಮಾಡಿ ತುಂಬ ಸರಳತೆಯನ್ನು ಮೆರೆಯುವಂಥ ವ್ಯಕ್ತಿಗಳು ಒಂದು ಕಡೆ ಆದರೆ, ಅವ್ರು ಯಾವುದೇ ಮನ್ನಣೆ ದಾಹವನ್ನು ಬಯಸ್ದೇನೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರದ ವ್ಯಕ್ತಿಗಳನ್ನು ಒಂದು ಕಡೆ ಆದರೆ, ಇನ್ನೊಂದಿದೆ, ಮಾಡಿದ್ದು ಏನೂ ಇಲ್ಲ, ಅವನ ತಲೆಯಲ್ಲೂ ಏನೂ ಇರಲ್ಲ, ಅವನ ಜೀವನದಲ್ಲೂ ಏನೋ ಒಂದು ದೊಡ್ಡ ಗುರಿ ಇರಲ್ಲ. ಹೀಗಿದ್ರೂ ಕೂಡ ಜನ ನನ್ನನ್ನು ಗುರುತಿಸ್ಬೇಕು, ನನ್ನನ್ನು ಮಾತಾಡಿಸ್ಬೇಕು, ನನ್ನ ಹತ್ರ ಆಟೋಗ್ರಾಫ್ ಬರ್ಸ್ಕೋಬೇಕು, ನನ್ನ ಹತ್ರ ಸೆಲ್ಫಿಗಳನ್ನು ತಗೋಬೇಕು. ಸೊ ಈ ಥರದ ಒಂದು ಮನಸ್ಥಿತಿಯನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಹೇಗೆ ಫೇಮಸ್ ಆಗ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಫೇಮಸ್ ಆದರೆ ಸಾಕು, ನಾಲ್ಕು ಜನಕ್ಕೆ ನಾನು ಗೊತ್ತಿರಬೇಕು, ನನ್ನನ್ನು ನಾಲ್ಕು ಜನ ಹೊಗಳ್ತಾ ಇರಬೇಕು. ಈಗೇನು ತಪ್ಪುಗಳನ್ನು ಮಾಡೋಣ, ನಾಳೆ ಯಾವ್ದಾದ್ರು ಒಂದು ಅನಾಥಾಶ್ರಮ ಮಾಡಿದ್ರೆ ಅಥವಾ ಯಾರಿಗೋ ಒಂದು ಐದುನೂರು ಸಾವಿರ ನಾನು ಡೊನೇಟ್ ಮಾಡಿದ್ರೆ ಜನ ಮತ್ತು ನನ್ನನ್ನು ಹೊಗಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ನಾನು ತಪ್ಪು ಮಾಡಿದ್ರು ಏನು ಇಮಿಡಿಯೇಟಾಗಿ ನಾನು ಒಳ್ಳೆ ಒಳ್ಳೆಯವನು ಕೂಡ ಆಗಬಹುದು. ಸೊ ಈ ಥರದ ಒಂದು ಮೈಂಡ್ ಸೆಟ್ಟಿಗೆ ಜನ ಬಂದಿದ್ದಾರೆ. ಜೊತೆಗೆ ನಮ್ಮ ಜನನೂ ಕೂಡ ಅವ್ರನ್ನ ಯಾವುದೇ ಒಬ್ಬ ವ್ಯಕ್ತಿಯ ಹಿಸ್ಟ್ರಿಯನ್ನು ತಗೊಳ್ಳೋದಕ್ಕೆ ಹೋಗಲ್ಲ, ಅವನೇನು ಆವತ್ತಿನ ದಿನಕ್ಕೆ ಅವ್ನು ಹೆಂಗಿದಾನೋ ಹಾಗೆ ಅದನ್ನು ಯೋಚನೆ ಮಾಡ್ತಾ ಹೋಗ್ತಾರೆ. ಸೊ ಈ ಹೀಗಾಗಿ ಒಂದು ಬ್ಯಾಡ್ ಹಿಸ್ಟ್ರಿ ಇರುವಂಥವ್ರು ಇವತ್ತೊಂದು ಯಾವುದೋ ಒಂದು ಚಿಕ್ಕದೊಂದು ಒಳ್ಳೆ ಕೆಲಸ ಮಾಡಿ ಆ ಹಿಸ್ಟ್ರಿನೇ ಮರೆಸುವಂಥ ಒಂದು ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಮೈಂಡ್ ಸೆಟ್ಟಲ್ಲಿ ಏನೂ ಇಲ್ಲದೇ ಖಾಲಿ ತಲೆಗಳೆಲ್ಲ ಬಂದು ಇವತ್ತು ಸಮಾಜದಲ್ಲಿ ಸಮಾಜವನ್ನು ಒಂದು ಅಸ್ತವ್ಯಸ್ತಗೊಳಿಸ್ಬಿಟ್ಟಿದೆ. ಸೊ ಇದೇ ಮನ್ನಣೆ ದಾಹ ಒಂದು ಪೀಕಿಗೆ ಹೋದಾಗ ಏನೇನೆಲ್ಲ ಸಂಭವಿಸಬಹುದು ಅನ್ನೋದಕ್ಕೆ ಒಬ್ಬ ವ್ಯಕ್ತಿಯ ಉದಾಹರಣೆ ಸಮೇತ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವನ ಹೆಸರು ವೆಲ್ಲು ಪಿಲ್ಲೈ ಪ್ರಭಾಕರನ್. ಅಂದರೆ ನೀವು ಈ ವ್ಯಕ್ತಿಯ ಹೆಸರನ್ನು ತುಂಬ ಕೇಳಿರಬಹುದು ಅಥವಾ ಕೇಳದೇ ಇರ್ಬೋದು ಎಷ್ಟೋ ಜನ. ಆದರೆ ನೀವು ಈ ಇವನು ಕಟ್ಟಿದಂತಹ ಒಂದು ಸಂಘಟನೆಯ ಬಗ್ಗೆ ಅಂತೂ ಖಂಡಿತ ಕೇಳಿರ್ತೀರ. ಅವನು ಕಟ್ಟಿದಂತಹ ಸಂಘಟನೆಯ ಹೆಸರು L T T E.
ಈ ಒಂದು ಎಲ್ ಟಿ ಟಿ ಎ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. ಇದು ಹುಟ್ಟಿದ್ದು ಶ್ರೀಲಂಕಾದಲ್ಲಿ ಆದ್ರೂ ಕೂಡ ಭಾರತಕ್ಕೆ ಇದರ ಒಂದು ಪ್ರಭಾವ ತುಂಬ ಹೆಚ್ಚಿದೆ. ಇವತ್ತು ಕೂಡ ಅದರ ಎಷ್ಟೋ ಒಂದು ಕೆಲಸಗಳು ಭಾರತದ ನೆಲದಲ್ಲೇ ಕೂಡ ನಡೀತಿದೆ ಅನ್ನೋದಕ್ಕೂ ಕೂಡ ವರದಿಗಳು ಅವಾಗವಾಗ ಆಗ್ತಾ ಇರುತ್ತೆ. ಹೀಗೆ ಎಲ್ ಟಿ ಟಿ ಇ ಹುಟ್ಟಿದ್ದು ಒಂದು ಚಿಕ್ಕ ಒಂದು ಇದೇ ಒಂದು ಮನ್ನಣೆ ದಾಹದ ನೆಪದಲ್ಲಿ. ಏನಾಗುತ್ತೆ, ಒಬ್ಬ ವ್ಯಕ್ತಿ ಇರ್ತಾನೆ, ಅವನಲ್ಲಿ ಸ್ಟಫ್ ಕಡಿಮೆ ಇರುತ್ತೆ ಅಥವಾ ಸ್ಟಫೇ ಇರೋದಿಲ್ಲ. ಅಂದರೆ ಅವನಲ್ಲಿ ಏನೋ ಒಂದು ಒಳ್ಳೆ ಯೋಜನೆಗಳಿರಲ್ಲ, ಒಳ್ಳೆ ಯೋಚನೆಗಳಿರಲ್ಲ. ಬಟ್ ಸ್ಟಿಲ್ ಅವನು ಅನ್ಕೋತಾನೆ, ನಾನು ಸಮಾಜದ ಮುಖ್ಯ ಭೂಮಿಕೆಗೆ ಬರಬೇಕು, ಜನ ನನ್ನನ್ನು ಗುರುತಿಸ್ಬೇಕು, ನಾನು ದೊಡ್ಡ ಮಟ್ಟಕ್ಕೆ ಹೋಗಬೇಕು. ಉದಾಹರಣೆಗೆ ಈ ಕರ್ನಾಟಕ ಅನ್ನೋದು ಒಂದು ರಾಜ್ಯ ಇದೆ. ಈ ರಾಜ್ಯದಕ್ಕೆ ಒಬ್ಬರು ಸಿ ಎಂ ಅಂತ ಇರ್ತಾರೆ. ಬಟ್ ಆ ಸಿ ಎಮ್ಗೆ ಒಂದು ಆಸೆ ಇರುತ್ತೆ, ನಾನು ಪ್ರಧಾನಿ ಆಗಬೇಕು ಅಂತ. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಒಬ್ಬ ಪ್ರಧಾನಿ ಆಗ್ಬೇಕು ನಾನು ಅನ್ನೋ ಒಂದು ಆಸೆಯನ್ನು ಸಿ ಎಂ ಇಲ್ಲಿಯ ಒಂದು ಸಿ ಎಂ ಆಗುವಂತಹ ವ್ಯಕ್ತಿ ಇಟ್ಕೋತಾನೆ. ಅದು ತಪ್ಪೇನಲ್ಲ, because ಸಮಾಜದಲ್ಲಿ ಎಲ್ಲರೂ ಕೂಡ ಆಸೆಯನ್ನು ಇಟ್ಕೋಬೇಕು, ಅದನ್ನು ನೆರವೇರಿಸೋಕೆ ನಾವೆಲ್ಲ ಹೋರಾಡಬೇಕು, ಜೊತೆಗೆ ಅದರಲ್ಲಿ ಸಕ್ಸಸ್ನು ಕೂಡ ಕಾಣಬೇಕು. ಇದು ದಿನನಿತ್ಯ ಎಲ್ಲ ಸ್ಪರ್ಧಾತ್ಮಕವಾಗಿ ನಾವು ನೋಡ್ತಾನೆ ಇರ್ತೀವಿ. ಆದರೆ ಒಂದು ಶಾರ್ಟೆಸ್ಟ್ ರೂಟ್ ಅಥವಾ ಒಂದು ಚೀಪೆಸ್ಟ್ ರೂಟ್ಗಳನ್ನು ನಾವು ಇದಕ್ಕೆ ಹುಡುಕ್ತಾ ಹೋದರೆ ನಮ್ಮ ಸಾಧನೆ ಅದು ಸಾಧನೆ ಆಗೋದಿಲ್ಲ, ಅದೊಂದು ಚೀಪೆಸ್ಟ್ ಗಿಮಿಕ್ ಆಗುತ್ತೆ. ಸೊ ಉದಾಹರಣೆಗೀಗ ಆ ಚೀಫ್ ಮಿನಿಸ್ಟರ್ ಆಗಿರೋನು ಪ್ರಧಾನಿ ಆಗಬೇಕು ಅಂತ ಅಂದ್ಕೊಂಡಾಗ ಇಡೀ ರಾಷ್ಟ್ರವನ್ನು ಅವನು ಓಲೈಸಬೇಕು, ಇಡೀ ರಾಷ್ಟ್ರದ ಬಗ್ಗೆ ಅವನು ಅವನಲ್ಲಿರುವಂತಹ ಯೋಚನೆಗಳನ್ನು ಯೋಜನೆಗಳನ್ನು ಅವನು ಬಿತ್ತರಿಸ್ತಾ ಹೋಗಬೇಕು, ಅದು ಜನಕ್ಕೆ ಬೇಗ ಕನೆಕ್ಟ್ ಆಗಬೇಕು, ಆಮೇಲೆ ಇವನು ಒಂದು ಎಲೆಕ್ಷನಲ್ಲಿ ಗೆಲ್ಲಬೇಕು, ಆಮೇಲೆ ಅದನ್ನು ಮತ್ತೆ ಸಾಕಾರಗೊಳಿಸಬೇಕು. ಆ ಒಂದು ಸಾಕಾರಗೊಳಿಸಿದಾದ್ಮೇಲೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಅವನು ಮತ್ತೆ ಗೆದ್ದರೆ ಖಂಡಿತ ಜನ ಅವನ ಒಂದು ಸಾಧನೆಗಳನ್ನು ಇಷ್ಟಪಟ್ಟಿದ್ದಾರೆ ಅಂತ ಅರ್ಥ. ಇಷ್ಟೆಲ್ಲ ಪ್ರಾಸೆಸ್ ಆದಾಗ ಅವನು ಪ್ರಧಾನಿಯಾಗಿ ಗುರುತಿಸ್ಕೊಳ್ಳೋದಕ್ಕಾಗತ್ತೆ. ಒಬ್ಬ ತುಂಬ ಎಲಿಜಿಬಲ್ ಪ್ರಧಾನಿ ಅಂತ ಜನನೂ ಕೂಡ ಅನ್ಕೋತಾರೆ, ವಿಶ್ವವೇದಿಕೆಯಲ್ಲೂ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ನಾವು ಹೇಳೋದು ಸುಲಭ, ಬಟ್ ಮಾಡೋದಕ್ಕೆ ಅಂತ ಫೀಲ್ಡ್ಗಿಳಿಬೇಕು ಅಂದರೆ ಇದ್ರ ಹಿಂದೆ ಸಿಕ್ಕಾಪಟ್ಟೆ ಪರಿಶ್ರಮ ಇರುತ್ತೆ, ಸಿಕ್ಕಾಪಟ್ಟೆ ಯೋಚನೆಗಳು ಬೇಕು. ಆ ಯೋಚನೆಗಳಿಗೆ ತಕ್ಕಂಗೆ ನಾವು ಅಧ್ಯಯನವನ್ನು ಮಾಡಬೇಕು. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಏನೇನೆಲ್ಲ ರೆವಲ್ಯೂಷನ್ ಆಗಿದೆ ಅನ್ನೋದನ್ನು ನೋಡಬೇಕು, ಏನೇನೆಲ್ಲ ಹಾಳಾಗಿದೆ ಅನ್ನೋದನ್ನು ನೋಡಬೇಕು, ಯಾಕೆ ಹಾಳಾಯಿತು, ಯಾಕೆ ರೆವಲ್ಯೂಷನ್ ಆಯಿತು ಅನ್ನೋದನ್ನು ನೋಡಬೇಕು. ಈ ಎಲ್ಲ ಕೂಡ ತಾಳೆ ಹಾಕಿ ತುಲನೆ ಮಾಡಿ ಬಂದು ನಾವು ದೇಶದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಜೊತೆಗೆ ದೇಶ ಅಂದಾಗ ಹಲವಾರು ಚಾಲೆಂಜಸ್ ಇರುತ್ತೆ. ಬೇರೆ ರಾಷ್ಟ್ರದಂತೆ ನಮ್ಮ ರಾಷ್ಟ್ರದಲ್ಲಿ ಏನೋ ಒಂದು ಅಲ್ಲಿ ನೋಡಿದ್ವಿ ಇಲ್ಲಿ ಮಾಡಿದ್ವಿ ಅನ್ನೋದಕ್ಕಾಗಲ್ಲ. Because ಅಲ್ಲಿಯ ಮ್ಯಾನ್ ಪವರ್ ಬೇರೆ ಇರುತ್ತೆ, ಅಲ್ಲಿಯ ಜಿ ಡಿ ಪಿ ಸಿಸ್ಟಮ್ ಬೇರೆ ಇರುತ್ತೆ, ಅಲ್ಲಿಯ ಜನರ ಒಂದು ಶೈಕ್ಷಣಿಕ ಅಭಿವೃದ್ಧಿ ಬೇರೆ ಮಟ್ಟದಲ್ಲಿರುತ್ತೆ, ಅಲ್ಲಿಯ ಒಂದು ಶಾಲೆಗಳು, ಹಾಸ್ಪಿಟಲ್ಗಳು, ಹೀಗೆ ಪ್ರತಿಯೊಂದು ಕೂಡ ಬೇರೆ ಬೇರೆ ರೀತಿಯ ಪರಿಣಾಮ ಇರೋ ಅಲ್ಲಿರುತ್ತೆ. ಬಟ್ ನಮ್ಮ ದೇಶದಲ್ಲಿ ಅದೆಲ್ಲನೂ ಕೂಡ ಸೇಮ್ ಟು ಸೇಮ್ ಇರೋದಿಲ್ಲ. ಜನಗಳು ಮಾತ್ರ ಸೇಮ್ ಟು ಸೇಮ್ ಇರ್ತಾರೆ, ಬಟ್ ಬೇರೆ ಯಾವುದೇ ಸಂಪನ್ಮೂಲಗಳು ಕೂಡ ಸೇಮ್ ಟು ಸೇಮ್ ಇರೋದಿಲ್ಲ. ಸೊ ಇದೆಲ್ಲವನ್ನ ಕೂಡ ನಾವು ಗಣನೆಗೆ ತಗೊಂಡು ಒಬ್ಬ ಪ್ರಧಾನಿ ಅಭ್ಯರ್ಥಿ ಆದವನು, ಪ್ರಧಾನಿ ಆದವನು ಇದನ್ನೆಲ್ಲ ತುಲನೆ ಮಾಡಿಕೊಂಡು ಅದರಲ್ಲೂ ಕೂಡ ಒಂದು ರೆವಲ್ಯೂಷನ್ನ ಕ್ರಿಯೇಟ್ ಮಾಡಿದ್ರೆ ಅದು ಆವಾಗ ಅವನ ಪ್ರಧಾನಿ ಹುದ್ದೆಗೆ ಒಂದು ಸಾಕಾರಗೊಳ್ಳುವಂತೆ ಆಗುತ್ತೆ. ಆದರೆ ಈ ವ್ಯಕ್ತಿ ಸಿ ಎಂ ಆಗಬೇಕು ಅನ್ ಸಿ ಎಂ ಆಗಿರೋನು ನಾಳೆ ಪ್ರಧಾನಿ ಆಗಬೇಕು ಅಂದ್ಕೊಂಡಾಗ ಇವನಿಗೆ ಇಷ್ಟೆಲ್ಲ ಮಾಡೋದಕ್ಕೆ ಆಗಲ್ಲಪ್ಪ, ನಾನು ಆದ್ರೂ ಪ್ರಧಾನಿ ಆಗಬೇಕು. ಆವಾಗ ಅವನೇನು ಹುಟ್ಟಾಕ್ತಾನೆ ಅಂದರೆ, ನಮ್ಮ ರಾಜ್ಯಕ್ಕೆ ದೇಶ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ದೇಶ ನಮ್ಮ ತೆರಿಗೆಯನ್ನು ತಗೊಳ್ತಾ ಇದೆ, ದೇಶ ನಾವು ಕೊಡ್ತಾ ಇರೋದಕ್ಕಿಂತ ನಮಗೆ ವಾಪಸ್ ಕಡಿಮೆ ಕೊಡ್ತಾ ಇದೆ, ಒಟ್ಟಿನಲ್ಲಿ ದೇಶ ನಮ್ಮನ್ನು ಕನ್ಸಿಡರೇ ಮಾಡ್ತಾ ಇಲ್ಲ, ನಾವು ಅಂದರೆ ತುಚ್ಛವಾಗಿ ಕಾಣ್ತಾ ಇದೆ, ಹೇರಿಕೆ ಮಾಡ್ತಾ ಇದೆ ನಮ್ಮ ಮೇಲೆ. ಹೀಗೆ ಹಲವಾರು ರೀತಿಯ ಸಿದ್ಧಾಂತಗಳನ್ನು ಅವನು ಮಂಡಿಸ್ತಾ ಹೋಗ್ತಾನೆ ದಿನನಿತ್ಯ. ಜನಗಳಲ್ಲಿ ಅದೇ ಭಾವನೆಯನ್ನು ಅವನು ಬಿತ್ತಿಸ ಬಿತ್ತರಿಸ್ತಾ ಹೋಗಬೇಕು. ದೇಶನೇ ಬೇರೆ ನಾವೇ ಬೇರೆ ಅನ್ನುವ ಭಾವನೆ ನಮಗೆ ಬರ್ತಾ ಹೋಗಬೇಕು. ಈ ಥರದ ಒಂದು ಕೆಲಸವನ್ನು ಪ್ರಪಂಚದಾದ್ಯಂತ ದಿನನಿತ್ಯ ಹಲವಾರು ಜನ ಮಾಡ್ತಾನೇ ಇದ್ದಾರೆ ಇವತ್ತಿಗೂ ಕೂಡ. ನೀವು ಭೂಪಟವನ್ನು ತೆಗೆದು ನೋಡಿದ್ರೆ ಚಿಕ್ಕ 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 ರಾಷ್ಟ್ರಗಳು ಡಾಟ್ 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 ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಹೋಗುತ್ತೆ. ಎಲ್ಲ ಕೂಡ ತುಂಡಾಗಿ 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 ಇಷ್ಟಿಷ್ಟೇ ಇಷ್ಟಿಷ್ಟೇ ಪ್ರಾಂತ್ಯಗಳಾಗಿ ಇವತ್ತು ಬಂದ್ಬಿಟ್ಟಿದೆ. ಸೊ ಅಂಥ ಪ್ರಾಂತ್ಯಗಳಾಗಿ ಚಿಕ್ಕ ಚಿಕ್ಕ ಪ್ರಾಂತ್ಯಗಳಾಗಿ ಬಂದಿರೋ ರಾಷ್ಟ್ರಗಳು ಇವತ್ತೆಲ್ಲ ಏನು ಮಾಡ್ತಿದೆ ಅಂದರೆ ಇಲ್ಲಿಗಲ್ ಆ್ಯಕ್ಟಿವಿಟಿಯನ್ನು ಅಲ್ಲಿಯ ಒಂದು ಎಕನಾಮಿಕ್ ಸಿಸ್ಟಮ್ ಆಗಿ ಬದಲಾಯಿಸಿದ್ದಾರೆ ಅವರು. ಅಂದರೆ ಜನಗಳು ಯಾವುದನ್ನು ಮಾಡಬಾರ್ದು ಅಂತ ನಾವು ಅಂದ್ಕೊಂಡಿದ್ದೀವೋ ಅದೇ ಇವತ್ತು ಎಕನಾಮಿಯಾಗಿ ಬೆಳೀತಾ ಇದೆ. ಉದಾಹರಣೆಗೆ ಲಿಕ್ಕರ್, ಕುಡ್ತ ಅನ್ನೋದು ಎಷ್ಟೋ ದೇಶಗಳಲ್ಲಿ ಬ್ರ್ಯಾಂಡ್ ಆಗಿದೆ. ನಾವೇನಿವತ್ತು ಇಲ್ಲಿಗಲ್ ಅಂತ ಹೇಳ್ತೀವೋ ಗಾಂಜಾ, ಅಫೀಮ್ ಈ ಥರದ ಡ್ರಗ್ಸು ಇವೆಲ್ಲ ಕೆ ಹಲವಾರು ರಾಷ್ಟ್ರಗಳಲ್ಲಿ ಲೀಗಲ್ ಆಗಿದೆ. ಪ್ರಾಸ್ಟಿಟ್ಯೂಷನ್ ಇದು ಹಲವಾರು ರಾಷ್ಟ್ರಗಳಲ್ಲಿ ಲೀಗಲ್ ಆಗಿದೆ. ಹೆಣ್ಮಕ್ಳನ್ನ ಇಟ್ಕೊಂಡು ದಂಧೆ ಮಾಡೋದು ಅಂದರೆ ಈ ಬಾರ್ಗಳನ್ನು ನಡೆಸೋದು ಅಥವಾ ಬೇರೆ ಬೇರೆ ಕ್ಯಾಸಿನೋಗಳನ್ನು ನಡೆಸೋದು, ಈ ಥರದ ಒಂದು ದಂಧೆಗಳು ಎಷ್ಟೋ ರಾಷ್ಟ್ರದಲ್ಲಿ ಲೀಗಲ್ ಆಗಿದೆ. ಸೊ ಅಲ್ಲಿಗೆ ಜನ ಬಂದರೆ ಸಾಕು, ಜನಕ್ಕೆ ಏನು ಬೇಕೋ ನಾವು ಕೊಡ್ತೀವಪ್ಪ, ಅದು ಲೀಗಲು ಇಲ್ಲಿಗಲು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾವು ಹೆಣ್ಮಕ್ಳು ನಮ್ಮ ರಾಷ್ಟ್ರದಲ್ಲಿ ಸಿಗಲಿಲ್ಲ ಅಂದ್ರೆ ಬೇರೆಯಿಂದ ನಾವು ಕಿಡ್ನಾಪ್ ಮಾಡ್ಕೊಂಡಾರು ಇಲ್ಲಿ ಬಂದು ತೊಗೊಂಬರ್ತೀವಿ. ಹನಿ ಮ್ಯಾನ್ ಹ್ಯೂಮನ್ ಟ್ರಾಫಿಕಿಂಗ್ ಅಂತ ನಾವೇನು ಹೇಳ್ತೀವೋ ಆ ಥರನಾರು ಮಾಡ್ಕೊಂಬಂದು ನಾವು ನಮ್ಮ ದೇಶಕ್ಕೆ ಸರಬರಾಜು ಮಾಡ್ತೀವಿ, ಜನ ಬಂದರೆ ಸಾಕು ಅನ್ನೋ ವ್ಯವಸ್ಥೆಗೆ ಇವತ್ತು ಹಲವಾರು ರಾಷ್ಟ್ರಗಳು ಬಂದು ಹೋಗಿದೆ. ಸೊ ಈ ಥರ ಬರೋದಕ್ಕೆ ಪರಿಸ್ಥಿತಿ ಯಾಕೆ ಹಿಂಗಾಯಿತು ಅಂದರೆ ಅಲ್ಲಿರುವಂತಹ ಸಭ್ಯ ಜನರು, ದುಡಿತಾ ಇದ್ದಂತಹ ಜನರು ದೇಶ ಬಿಟ್ಟು ಹೋಗ್ತಾರೆ. ಆವಾಗ ದೇಶವನ್ನು ಸಾಕೋದಕ್ಕೆ ಆಗೋದಿಲ್ಲ. ಆಮೇಲೆ ಬೇರೆ ಬೇರೆ ದೇಶಗಳ ಜೊತೆ ನಾವು ರಾಜ್ಯಗಳ ಜೊತೆ ಕನೆಕ್ಟ್ ಆಗಿಲ್ಲ ಅಂದರೆ ನಮಗೆ ಆ ರಾಷ್ಟ್ರಗಳಿಂದ ಏನೂ ಹೆಲ್ಪ್ ಆಗೋದಿಲ್ಲ. ನಾವು ಅಂದ್ಕೊಂಡಿರ್ತೀವಿ ಫಸ್ಟ್ ನಮಗೆ ನಾವೇ ಬದುಕ್ತಾ ಇರೋದು, ಯಾವನಿಂದ ನನಗೇನಾಗಬೇಕಾಗಿದೆ ಅನ್ನೋ ಮನಸ್ಥಿತಿಲಿ ನಾವೆಲ್ಲ ಇರ್ತೀವಿ. ಬಟ್ ನಾವೆಲ್ಲರಿಂದ ಹೊರಗೆ ಬಂದಾಗ ಗೊತ್ತಾಗುತ್ತೆ ನನ್ನ ಒಬ್ಬನ ಕೈಲಿ ಏನೂ ಆಗಲ್ಲ, ಟೀಮ್ ವರ್ಕ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ. ಹಾಗೆಯೇ ಪ್ರತಿ ದೇಶಕ್ಕೂ ಕೂಡ ಬೇರೆ ರಾಜ್ಯಗಳು, ಬೇರೆ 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 ಜನರ ಹೆಲ್ಪ್ ಕೂಡ ಬೇಕಾಗುತ್ತೆ. ಸಪ್ರೇಟ್ ಆಗಿಬಿಟ್ಟಾಗ ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ ಅದರಿಂದ ಏನೇನು ತೊಂದರೆಗಳಾಗ್ತವೆ ಅಂತ. ಆವಾಗ ಆ ಒಂದು ಆರ್ಥಿಕತೆಯನ್ನು ಹ್ಯಾಂಡಲ್ ಮಾಡೋದಕ್ಕಾಗಲ್ಲ. ಆವಾಗ ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ತುಂಬ ಹದಗೆಡುತ್ತೆ. ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಹದಗೆಟ್ರೆ ಯಾರು ಇನ್ವೆಸ್ಟರ್ಗಳು ದೇಶಕ್ಕೆ ಬರೋದಿಲ್ಲ. Because ಅವ್ರ ದುಡ್ಡನ್ನು ಇಟ್ಕೊಂಡು ಸೇಫ್ ಇಲ್ಲದೆ ಇರುವಂತಹ ಜಾಗಕ್ಕೆ ಅವ್ರು ಯಾಕೆ ಬಂದು ಇನ್ವೆಸ್ಟ್ ಮಾಡ್ತಾರೆ? ಸೊ ಆಮೇಲೆ ಜನಗಳು ಯಾವಾಗ ಇನ್ವೆಸ್ಟರ್ಗಳು ಬರೋದಕ್ಕೆ ಹೋಗಲ್ವೋ ಅವಾಗ ದುಡಿಬೇಕು ಅನ್ನೋ ಜನ ದೇಶ ಬಿಡ್ತಾರೆ. ಯಾರು ಹೆಂಗೋ ನಾನು ಜೀವನ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅನ್ನೋನು ಅವನು ಏನೇನೋ ಮಾಡ್ಕೊಂಡು ಒಟ್ಟಿನಲ್ಲಿ ಅವ್ನ ಜೀವನ ಸಾಗಿಸೋದಕ್ಕೆ ಲೀಗಲ್ಲೋ ಇಲ್ಲೀಗಲ್ಲೋ ಏನೋ ಅವ್ನು ಮಾಡಬೇಕು ಅಂತ ನಾವು ಅವನಲ್ಲೇ ಇರ್ತಾನೆ. ಸೊ ಅವರಿಂದನೇ ಇನ್ಕಮ್ ಜನ್ರೇಟ್ ಮಾಡ್ತಾ ಹೋಗಬೇಕಾಗುತ್ತೆ. ಆವಾಗ ಅವರು ಇಲ್ಲಿಗಲ್ ಪಾಲಿಸಿಗಳನ್ನು ಅವರ ಒಂದು ದೇಶದಲ್ಲಿ ಹೇರಬೇಕಾಗತ್ತೆ. ಹೀಗಾದಾಗ ದೇಶ ಅನ್ನೋದು ಬರ್ಬಾದಾಗೋಗುತ್ತೆ. ಜೊತೆಗೆ ನಾಳೆ ಯಾವುದೋ ಒಬ್ಬ ಪರ ಪಕ್ಕಕ್ಕಿರೋ ರಾಷ್ಟ್ರದ ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದ ಅಂದರೆ ಅಲ್ಲಿ ನಮ್ಮ ಮಿಲಿಟ್ರಿ ಪವರೇ ಇರೋದಿಲ್ಲ. ಹಾಗಾಗಿ ನಾವು ಆ ದೇಶವನ್ನು ಕೂಡ ಉಳಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ಸೊ ಈ ರೀತಿಯ ಆಕ್ರಮಣಗಳಿಗೂ ಕೂಡ ಒಂದು ದೇಶದ ಒಂದು ಒಗ್ಗಟ್ಟು ಅನ್ನೋದಿರುತ್ತಲ್ಲ, ತುಂಬ ಪರಿಣಾಮವನ್ನು ಬೀರುತ್ತೆ. ಸೊ ಒಂದು ಮನೆ ಅಂದಮೇಲೆ ಜಗಳಗಳಿರುತ್ತೆ, ಹಂಗಂತ ಮನೆ ಬಿಟ್ಟು ಓಡೋಗೋಕ್ಕಾಗಲ್ಲ. ಹಾಗೆಯೇ ಒಂದು ರಾಷ್ಟ್ರ ಅಂದಮೇಲೂ ಕೂಡ ಹಲವಾರು ರೀತಿಯ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಬಗೆಹರಿಸಿ ಮತ್ತೆ ನಾವು ಜೊತೆಗಿರೋದ್ರ ಬಗ್ಗೆನೇ ತಲೆ ಕೆಡಿಸ್ಕೋಬೇಕೆ ಹೊರತಾಗಿ ಹೊರಗೋಗಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕಾಗಲ್ಲ. ಸೊ ಹೊರಗೋದ್ರೆ ನಾವು ಹೊರಗ್ನವ್ರು ಆಗ್ಬಿಡ್ತೀವಿ, ಮುಗೀತು, ಅಲ್ಲಿಗೆ ಈ ಒಂದು ಇದು ಮುಗೀತು. ಜೊತೆಗೆ ಇವನು ಮುಖ್ಯಮಂತ್ರಿ ಅನ್ನಿಸ್ಕೊಂಡವನು ಈ ರೀತಿಯೆಲ್ಲ ಬೀಜವನ್ನು ಬಿತ್ತಿ ಸಪ್ರೇಟ್ ರಾಜ್ಯವನ್ನು ಮಾಡಿದಾಗ ಅವನು ಒಂದು ಸ್ವಲ್ಪ ವರ್ಷಗಳ ಕಾಲ ಅವನು ಪ್ರಧಾನಿಯಾಗಿ ಮುಂದುವರಿತಾನೆ. ಅವನಿಗೆ ಅವನ ಒಂದು ಇಂಟೆನ್ಷನ್ ಈಡೇರ್ತು. ಬಟ್ ಇರೋ ಜನ ಇನ್ನೇನು ಗುರು, ನಾನು ಎಷ್ಟು ದಿನ ಇರ್ತೀನಿ, ಇನ್ನೊಂದು ಹತ್ತು ವರ್ಷ ಇರ್ತೀನಿ, ಹತ್ತು ವರ್ಷದವರೆಗೂ ನಾನು ಸ್ವಲ್ಪ ಚೆನ್ನಾಗಿದ್ದರೆ ಸಾಕು, ಆಮೇಲೆ ಏನಾರು ಆಗಲಿ ದೇಶ ಅನ್ನೋ ಮೈಂಡ್ಸೆಟ್ಟಿಗೆ ಅವನು ಕೂಡ ಬಂದಿರ್ತಾನೆ. ಸೊ ಡಿವೈಡ್ ಆ್ಯಂಡ್ ರೂಲ್ ಅಂತ ಹೇಳೋದು ಇದಕ್ಕೇನೆ. ಅವನ ಯಾರೋ ಒಬ್ಬ ವ್ಯಕ್ತಿಯ ಒಂದು ಆಸೆಗೆ ಇಡೀ ಒಂದು ಸಮಾಜವನ್ನು ಬಲಿ ಕೊಡೋದಿದೆಯಲ್ಲ, ಇದಕ್ಕೆ ನಾವು ಡಿವೈಡ್ ಆ್ಯಂಡ್ ರೂಲ್ ಅಂತ ಹೇಳ್ತೀವಿ. ಅವನು ಪ್ರಧಾನಿ ಆಗಬೇಕಿತ್ತು, ಬಟ್ ಅವನಿಗೆ ಜರ್ನಿ ಮಾಡೋ ಇಷ್ಟು ಲಾಂಗ್ ಜರ್ನಿ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅವನೇನು ಮಾಡ್ತಾನೆ, ಒಂದು ಚೀಪೆಸ್ಟ್ ವೇಯನ್ನು ಕಂಡುಹಿಡಿತಾನೆ, ರಾಜ್ಯವನ್ನು ವಿಂಗಡಣೆ ಮಾಡ್ತಾನೆ, ಅದೊಂದು ದೇಶವಾಗಿ ಕನ್ವರ್ಟ್ ಆಗುತ್ತೆ. ದೇಶ ಅಂದಮೇಲೆ ಅಲ್ಲಿ ಮುಖ್ಯಮಂತ್ರಿ ಅಂತ ಹೇಳೋಕ್ಕಾಗಲ್ಲ, ಪ್ರಧಾನಿ ಅಂತಲೇ ನಾವು ಹೇಳಬೇಕು, ಇಲ್ಲ ಪ್ರೆಸಿಡೆಂಟ್ ಅಂತಲೇ ನಾವು ಹೇಳಬೇಕು. ಸೊ ಹೀಗಾದಾಗ ಅವನು ಅವನ ಒಂದು ಸಾಧನೆಯನ್ನು ಮಾಡ್ದ, ಚೀಪೆಸ್ಟ್ ವೇಯಲ್ಲಿ ಮಾಡ್ದ, ಬಟ್ ಅದಕ್ಕೆ ಒಂದು ಸಮಾಜವನ್ನು ಒಂದು ರಾಜ್ಯವನ್ನು ಬಲಿ ಕೊಟ್ಟ. ಹೀಗೆ ಹಲವಾರು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ. ಇಮಿಡಿಯೇಟಾಗಿ ಅದರ ಒಂದು ಪರಿಣಾಮ ನಮ್ಮ ಸಮಾಜದ ಮೇಲೆ ಬೀಳದೇ ಇದ್ರೂ ಕೂಡ ಹಲವಾರು ವರ್ಷಗಳ ನಂತರ ಅದರ ಒಂದು ಪರಿಣಾಮವನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಅನುಭವಿಸ್ಬೇಕಾಗತ್ತೆ. ಸೊ ನಾವು ಹೇಳ್ತೀವಲ್ಲ, ಇವತ್ತು ಮಕ್ಕಳಿಗೆ ನಾನು ಅಷ್ಟು ಆಸ್ತಿ ಮಾಡಿದ್ದೀನಿ, ನನ್ನ ಮಗಂಗೆ ನಾನು ಏನಾದ್ರು ಮಾಡಬೇಕು, ನನ್ನ ಮಗಳನ್ನ ಒಳ್ಳೆ ಕಡೆ ಕೊಡಬೇಕು, ಹೀಗೆ ನಾವು ಏನೇನೋ ಯೋಚನೆಗಳನ್ನ ಇಟ್ಕೊಂಡು ಮಕ್ಕಳಿಗೆ ನೆಕ್ಸ್ಟ್ ಜನ್ರೇಷನ್ಗೋಸ್ಕರ ದಿನನಿತ್ಯ ಹೊಡೆದಾಡ್ತಿರ್ತೀವಲ್ಲ. ಹಾಗಿದ್ದಾಗ ದೇಶದ ಒಂದು ಭದ್ರತೆ ಕೂಡ, ದೇಶದಲ್ಲಿ ನಾವು ಒಗ್ಗಟ್ಟಾಗಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದೇ ನಮ್ಮ ಮುಂದಿನ ಜನ್ರೇಷನ್ ನಾವೇನಾದ್ರು ಕೊಡ್ತೀವಿ ಅಂದರೆ ಅದೇ ಮುಖ್ಯವಾಗಿ ನಾವು ಕೊಡೋಕ್ಕಾಗೋದು. ಸೊ ಹಾಗಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಒಂದು ಗಾದೆ ಏನಿದೆಯಲ್ಲ, ಅದು ಯಾವತ್ತೂ ಕೂಡ ಸುಳ್ಳಲ್ಲ. ನಾವು ಡಿವೈಡ್ ಆಗ್ತಾ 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 ಹೋದರೆ ಯಾವತ್ತೂ ಕೂಡ ನಮ್ಮ ಸರ್ವನಾಶವನ್ನು ನಿಲ್ಲಿಸೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಅದೊಂದು ರಾಷ್ಟ್ರ ಆದರೂ ಅಷ್ಟೇ, ಒಬ್ಬ ವ್ಯಕ್ತಿ ಆದರೂ ಅಷ್ಟೇ. ಹಾಗಾಗಿ ಈ ಡಿವೈಡ್ ಆ್ಯಂಡ್ ರೂಲ್ ಹೇಳ್ಕೊಂಡು ಯಾರು ಬರ್ತಾರಲ್ಲ, ನೆಪ ಹೇಳ್ಕೊಂಡು ಬರ್ತಾರೋ ಅವ್ರಿಗೆ ಏನೇನೋ ನೆಪ ಹೇಳ್ತಾರೆ. ಉದಾಹರಣೆಗೆ ಇವತ್ತು ನಾವೇ ನೋಡ್ತಿರ್ತೀವಲ್ಲ, ಒಬ್ಬ ಒಂದು ಎಮ್ ಎಲ್ ಎ ಇರುವಂಥ ಕಾನ್ಸ್ಟಿಟ್ಯೂಯೆನ್ಸಿನ ಡಿವೈಡ್ ಮಾಡಿ ಇಬ್ಬರು ಎಮ್ ಎಲ್ ಎಗಳಾಗಿದ್ದಾರೆ. ಯಾಕೆ ಅಂದರೆ ಅವನಿಗೆ ಗೊತ್ತಿರುತ್ತೆ, ಯಾರೋ ಒಬ್ಬ ಅಭ್ಯರ್ಥಿ ಇರ್ತಾನೆ, ಪ್ರತಿ ಸಲ ಅವನಿಗೆ ಟಿಕೆಟ್ ಸಿಗ್ತಾ ಇರುತ್ತೆ, ಅವನೇ ಎಮ್ ಎಲ್ ಎ ಅಭ್ಯರ್ಥಿ ಅಭ್ಯರ್ಥಿ ಆಗ್ತಿರ್ತಾನೆ, ಗೆಲ್ತಿರ್ತಾನೆ, ಜನನೂ ಕೂಡ ಅವನು ಒಪ್ಕೊಂಡು ಗೆಲ್ಲಿಸ್ತಾ ಇರ್ತಾರೆ. ಸೊ ಅದಕ್ಕಿಂತ ಕೆಳಗಿರೋನಿಗೆ ಅನಿಸ್ತಾ ಇರುತ್ತೆ, ಏ ಅಜ್ಜಿ ಇವ್ನು ಹೋಗೋ ತನಕನೂ ನಾನು ಎಮ್ ಎಲ್ ಎ ಆಗೋದಕ್ಕಾಗಲ್ಲ, ಸೊ ನಾನು ಏನಾದ್ರು ಮಾಡಲೇಬೇಕು ಅಂತ ಅಂದಾಗ ಒಂದು ಚೀಪ್ ಗಿಮಿಕ್ಗಳನ್ನು ಮಾಡ್ತಾ ಹೋಗ್ತಾನೆ. ಏನು ಅಂದರೆ, ನೋಡಿ ಇವ್ರ ಈ ಏನು ಎಮ್ ಎಲ್ ಎ ಇದಾನಲ್ಲ ಅವ್ನು ನಮ್ಮ ಕ್ಷೇತ್ರಕ್ಕೆ ಬಂದೇ ಇಲ್ಲ, ನಮ್ಮದೇ ನಮ್ಮ ಕ್ಷೇತ್ರದಿಂದ ಇಷ್ಟು ಹಣ ಹೋಗ್ತಾ ಇದೆ, ನಮ್ಮ ದೇ ನಮ್ಮ ಕ್ಷೇತ್ರ ಪರಿಗಣನೆ ಮಾಡ್ತಾ ಇಲ್ಲ, ನಮ್ಮ ಜನ ಹೋದಾಗ ಅವತ್ತು ಒದ್ಬಿಟ್ನಂತೆ, ಅದು ಮಾಡ್ದಂತೆ ಇದು ಮಾಡ್ದಂತೆ, ಈ ಥರ ಇಲ್ಲದೇ ಇರೋ ಆರೋಪಗಳನ್ನೆಲ್ಲ ಅವನ ಮೇಲೆ ಹಾಕಿ ಕೆಲವಷ್ಟು ಜನಗಳ ಮನಸ್ಥಿತಿಯನ್ನು ಕೆಡಿಸುವಂಥ ಕೆಲಸ ಅವ್ನು ಮಾಡ್ತಾನೆ. ಹೀಗೆ ಒಂದು ಸ್ವಲ್ಪ ವರ್ಷಗಳಾದ ಆದಮೇಲೆ ಅಲ್ಲಿ ಪ್ರತಿಭಟನೆಗಳು ಪ್ರಾರಂಭ ಆಗ್ತವೆ. ಸಪ್ರೇಟ್ ನಮಗೆ ಎಮ್ ಎಲ್ ಎ ಕ್ಷೇತ್ರ ಸಪ್ರೇಟ್ ಕೊಟ್ಬಿಡಿ, ನಮ್ಮ ತಾಲೂಕನ್ನ ಸಪ್ರೇಟ್ ಮಾಡಿ, ನಮಗೆ ಸಪ್ರೇಟ್ ತಾಲೂಕನ್ನ ಕೊಡಿ ಅನ್ನೋ ಒಂದು ವಾದ ವಿವಾದಗಳು ಆಗ್ತಾ ಹೋಗ್ತವೆ. ಯಾವಾಗ ಆ ವಿವಾದಗಳು ವಾದಗಳು ತುಂಬ ಪ್ರಬಲವಾಗಿ ನಿಲ್ತವೋ ಅವತ್ತಿನ ದಿನ ಆ ಒಂದು ಕ್ಷೇತ್ರವನ್ನು ಡಿವೈಡ್ ಮಾಡ್ತಾರೆ. ಅವಾಗ ಏನಾಯಿತು, ಇವನು ಹುಟ್ಟು ಹಾಕಿದ್ದ ಚಳುವಳಿ ಇವಂದಾಗಿರೋದ್ರಿಂದ ಇವನ್ನೇ ಕ್ಯಾಂಡಿಡೇಟಾಗಿ ಆರಿಸ್ತಾರೆ, ಇವನೊಬ್ಬ ಎಮ್ ಎಲ್ ಎ ಆದ. ಸೊ ಇವನ ಒಂದು ಮಹಾದಾಸೆ ಅವತ್ತಿಗೆ ಈಡೇರ್ತು. ಆದರೆ ಅಲ್ಲಿಗೆ ಸಮಾಜ ಅನ್ನೋದು ಡಿವೈಡ್ ಆಯಿತು. ಈ ರೀತಿಯ ಒಂದು ಪರಿಸ್ಥಿತಿಯನ್ನು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಇದು ಐತಿಹಾಸಿಕ ಪೌರಾಣಿಕ ಕಾಲಕ್ಕೂ ಕೂಡ ತುಂಬ ಎಫೆಕ್ಟನ್ನು ಮಾಡುತ್ತೆ. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ, ಈ ಕಡೆ ಕರ್ನಾಟಕ ಮತ್ತು ಆ ಕಡೆ ಮಹಾರಾಷ್ಟ್ರ, ಆ ಕಡೆ ಸಂಗೊಳ್ಳಿ ರಾಯಣ್ಣನ ಮೂತಿಗೆ ಅವರು ಮಸಿ ಬಳಿತಾರೆ, ನಾವು ಈ ಕಡೆ ಶಿವಾಜಿ ಮಹಾರಾಜರ ಮೂತಿಗೆ ಮಸಿ ಬಳಿತೀವಿ. ಸೊ ಯಾಕೆ ಹಿಂಗೆ? ಶಿವಾಜಿ ಮಹಾರಾಜರು ಸಂಗೊಳ್ಳಿ ರಾಯಣ್ಣ ಯಾರೂ ಕೂಡ ಕರ್ನಾಟಕಕ್ಕೆ ಮಹಾರಾಷ್ಟ್ರಕ್ಕೆ ಹೋರಾಡಿದವರಲ್ಲ. ಅವರಿದ್ದಾಗ ಅವರಿದ್ದಂತಹ ದಿನಗಳಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಅನ್ನೋದು ಬಾರ್ಡ್ರ್ಗಳೇ ಇರಲಿಲ್ಲ. ಬಟ್ ಅವರು ಇಡೀ ಪ ಅಖಂಡ ಭಾರತದ ಸ್ವತಂತ್ರಕ್ಕೋಸ್ಕರ ಹೋರಾಡಿದವರು. ಬಟ್ ಇವತ್ತು ನಮ್ಮ ಒಂದು ಚೀಪ್ ಗಿಮಿಕ್ಗಳೊಂದಿಗೆ, ಚೀಪ್ ಮನಸ್ಥಿತಿಗಳೊಂದಿಗೆ ಅವ್ರನ್ನೂ ಕೂಡ ಡಿವೈಡ್ ಮಾಡಿದ್ದೀವಿ. ಸೊ ಹೀಗೆ ನಾಳೆ ಅಕಸ್ಮಾತ್ ಏನಾದ್ರು ಕರ್ನಾಟಕನೂ ಉತ್ತರ ಉತ್ತರ ಕರ್ನಾಟಕ ಬೇರೆ, ಬ ದಕ್ಷಿಣ ಕರ್ನಾಟಕ ಬೇರೆ ಆದರೆ ಸಂಗೊಳ್ಳಿ ರಾಯಣ್ಣನ ಉತ್ತರ ಕರ್ನಾಟಕಕ್ಕೆ ಬಿಟ್ಟು ಬರಬೇಕಾಗತ್ತೆ. ಇಲ್ಲಿ ಏನು ನಾವು ಕವಿಗಳು, ಸಾಹಿತಿಗಳು ಅಥವಾ ದೇ ರಾಷ್ಟ್ರವನ್ನು ಕಟ್ಟಿದವರು, ನಾಡನ್ನು ಕಟ್ಟಿದವರು ಅಂತ ಕೆಂಪೇಗೌಡರು, ಕುವೆಂಪು, ಹೀಗೆ ಹಲವಾರು ಜನ ನಾವೇನು ಇದೀವಲ್ಲ, ಇವ್ರನ್ನೆಲ್ಲ ನಾವು ದಕ್ಷಿಣ ಕನ್ನಡಕ್ಕೆ ಬಿಡಬೇಕಾಗತ್ತೆ, ದಕ್ಷಿಣ ಕರ್ನಾಟಕಕ್ಕೆ ಬಿಡಬೇಕಾಗತ್ತೆ. ಈ ರೀತಿ ಐತಿಹಾಸಿಕ ಹಿನ್ನೆಲೆಗೂ ಕೂಡ ಇದೆಲ್ಲ ತುಂಬ ಎಫೆಕ್ಟನ್ನು ಮಾಡ್ತಾ ಹೋಗುತ್ತೆ. ಇದನ್ನೆಲ್ಲ ಜನಗಳಾದಂತಹ ನಾವು ಅಬ್ಸರ್ವ್ ಮಾಡಬೇಕು. ಜೊತೆಗೆ ಈ ರಾಜಕಾರಣಿಗಳ ಮಾತಿಗೆ ಜಾಸ್ತಿ ಮನ್ನಣೆ ಕೊಡೋದಕ್ಕೆ ಹೋಗಬಾರ್ದು. ಒಳ್ಳೆಯದನ್ನು ಹೇಳಿದ್ರೆ ಕೇಳೋಣ, ಆದರೆ ಈ ಡಿವೈಡ್ ಆ್ಯಂಡ್ ರೂಲ್ ಇದೆಯಲ್ಲ, ಇದನ್ನು ಯಾರೇ ಹೇಳಿದ್ರು ಕೂಡ, ಯಾವುದೇ ಪಕ್ಷದವನು ಹೇಳಿದ್ರು ಕೂಡ ಅದನ್ನು ನಾವು ಮೊದಲು ಧಿಕ್ಕರಿಸಬೇಕು. ಅವ್ನು ಹೇಳೋದ್ರಲ್ಲಿ ಯಾವುದೋ ಒಂದು ಸತ್ಯ ಇರ್ಬೋದು, ಹಾಗಂತ ಡಿವೈಡ್ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ವೆಲ್ಲುಪಿಳ್ಳೈ ಪ್ರಭಾಕರನ್ ಬಗ್ಗೆ ಹೇಳಬೇಕು ಅಂತ ಈ ವಿಡಿಯೋ ಮಾಡಿದ್ದು, ಬಟ್ ಅವನ ಹಿಂದಿನ ಅದಕ್ಕೂ ಒಂದು ಮುನ್ನುಡಿಯನ್ನು ಕೊಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ವೆಲ್ಲುಪಿಳ್ಳೈ ಪ್ರಭಾಕರನ್ ಅವನು ಯಾರು ಮತ್ತು ಹೇಗಿದ್ದ ಮತ್ತು ಅವನಿಂದ ಆದಂಥ ಪರಿಣಾಮ ಏನು ಮತ್ತು ಅವನು ಅವನ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಗ್ಗಟ್ಟಿನಲ್ಲಿ ಬಲವಿದೆ.